ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಡಿಸ್ಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ಡಿಸ್ಕ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ರೇಷ್ಮಾ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
Thank you.
Yes doctor, ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಡಿಸ್ಕ್ ಸಮಸ್ಯೆ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಬಹಳಷ್ಟು ಜನ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಜೊತೆಗೆ ಈ ಸಮಸ್ಯೆ ಇರುವಂಥವರು ಇದನ್ನು ನೆಗ್ಲೆಕ್ಟ್ ಕೂಡ ಮಾಡ್ತಿರ್ತಾರೆ. ಅಂದರೆ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಹೋಗ್ಬಿಡುತ್ತೆ, ಅಥವಾ ಒಂದು ಎರಡು ದಿನ ರೆಸ್ಟ್ ಮಾಡಿದ್ರೆ ಹೋಗುತ್ತೆ, ಅಥವಾ ಒಂದು ಮಸಾಜ್ ತೊಗೊಂಡ್ರೆ ಹೋಗ್ಬಿಡುತ್ತೆ ಅಂತ. ಸೊ ಮೊದಲನೇದಾಗಿ ಈ ಡಿಸ್ಕ್ ಸಮಸ್ಯೆ ಅಂದ್ರೆ ಏನು ಡಾಕ್ಟರ್?
ಡಿಸ್ಕ್ ಸಮಸ್ಯೆ ಅಂತ ಹೇಳಲಿಕ್ಕೆ ಮುಂಚೆ ಈ ಡಿಸ್ಕ್ ಅಂದರೆ ಏನು ಅಂತ ಎಲ್ಲರಿಗೆ ಗೊತ್ತಿರಲ್ಲ. ಸೊ ಇದು ಡಿಸ್ಕ್ ಬಗ್ಗೆ ಹೇಳಿದರೆ ಅಂದರೆ ನಮ್ಮ ಸ್ಪೈನ್ ಅಂತ ನೋಡಿದರೆ ಅದರಲ್ಲಿ ತರ್ಟಿ ತ್ರೀ ಬೋನ್ಸ್ ಅಂದರೆ ಮೂವತ್ತ್ಮೂರು ಬೋನ್ಸ್ ಇರುತ್ತೆ, ಮೂಳೆ ಮೂಳೆಗಳಿರುತ್ತೆ. ಸೊ ಇದನ್ನು ಕಾಪ್ ಲೈಕ್ ಅದ್ರ ಮಧ್ಯದಲ್ಲಿ ಒಂದು ಕುಷನ್ ಥರ ಅಂದರೆ ಶಾಕ್ ಅಬ್ಸಾರ್ಬರ್ ಥರ ಇರುವಂಥ ಏನು ಹೇಳೋದು ಈ ಇಂಟ್ರಾವರ್ಟಿಬ್ರಲ್ ಡಿಸ್ಕ್ ಅಂತ. ಸೊ ಅದಕ್ಕೇ ನಾವು ಡಿಸ್ಕ್ ಅಥವಾ ಈ ಅಂತ ಹೇಳೋದು ಡಿಸ್ಕ್ ಬಲ್ಜ್ ಆಗಿದೆ ಹಾಗೆಲ್ಲ ಹೇಳೋದು. ಸೊ ಈ ಡಿಸ್ಕನ್ನು ನಾವೊಂದು ಏನು ಹೇಳೋದು, it's like A cushion ಥರ ಇರುತ್ತೆ, ಶಾಕ್ ಅಬ್ಸಾರ್ಬರ್ ಹುಂಡಿಗೆ ಎಲ್ಲ ಇರುವಂಥ ಶಾಕ್ ಅಬ್ಸಾರ್ಬರ್ ಥರ ಇರುವಂಥ ಈ ಡಿಸ್ಕಲ್ಲಿ ಪ್ರಾಬ್ಲಮ್ ಬಂದಾಗ ನಾವು ಅದಕ್ಕೆ ಡಿಸ್ಕ್ ಸಮಸ್ಯೆ ಅಂತ ಹೇಳೋದು. ಸೊ ಈ ಡಿಸ್ಕ್ ಸಮಸ್ಯೆ ಹೇಗೆ ಆಗುತ್ತೆ ಅಂದರೆ, ಇವಾಗ ನಮ್ಮ ಡಿಸ್ಕನ್ನು ಒಂದು ಕಟ್ಟಾಗಿ ಅಂದರೆ ಮಿಡಲ್ ಆಗಿ ಕಟ್ ಮಾಡಿ ನೋಡಿದರೆ, ಕ್ರಾಸ್ ಸೆಕ್ಷನ್ ಮಾಡಿದರೆ ಅದರಲ್ಲಿ ಒಂದು ಹಾರ್ಡಾಗಿರುವಂಥ ಒಂದು ಸಬ್ಸ್ಟೆನ್ಸ್ ಇರುತ್ತೆ, ಮಧ್ಯಭಾಗದಲ್ಲಿ ನ್ಯೂಕ್ಲಿಯಸ್ ಪಲ್ಪೋಸಸ್ ಅಂತ ಒಂದು ಸಾಫ್ಟ್ ಜೆಲ್ ಥರ ಇರುವ ಮ್ಯಾಟರ್ ಇರುತ್ತೆ. ಸೊ ಇದರದ್ದು ಫಿಸಿಯಾಲಜಿ ಹೇಗೆ ಬರುತ್ತೆ ಅಂದರೆ, ಇವಾಗ ನಿಮಗೆ ಡಿಸ್ಕ್ ಬಲ್ಜ್ ಅಂತ ಹೇಳುವಾಗ ನಾವು ಏನು ಇದರಲ್ಲಿ ಈ ಥರ ಸ್ಟ್ರಕ್ಚರಲ್ಲಿ ನೋಡುವಾಗ ಮಧ್ಯಭಾಗದಲ್ಲಿ ಇರುವಂಥ ಈ ನ್ಯೂಕ್ಲಿಯಸ್ ಪಲ್ಪೋಸಸ್ ಬಂತು ಆಚೆ ಲೈಕ್ ಔಟ್ಸೈಡಿಗೆ ಸ್ವಲ್ಪ ಬರುವಂಥದ್ದು. ಹಾಗಾಗಿ ಇದು ನಮ್ಮದು ನರ್ವ್ಗೆ ಒತ್ತಡ ಕೊಡುವಂಥದ್ದು, ಹಾಗಾಗಿ ನಮಗೆ ಈ ನರ ಸಮಸ್ಯೆಗಳು ಬರುವಂಥ ಚಾನ್ಸಸ್ ಇರೋದು. ಸೊ ಈ ನರ ಸಮಸ್ಯೆ ಹೇಗೆ ಬರುತ್ತೆ ಅಂದರೆ, ನಮ್ಮದು ಸ್ಪೈನಲ್ಲಿ ಮೂವತ್ತ್ಮೂರು ಬೋನ್ ಇದೆ ಅಂತ, ಅದರ ಮಧ್ಯಭಾಗದಲ್ಲಿ ಒಂದು ಕೆನಾಲ್ ಇರುತ್ತೆ, ಸ್ಪೈನಲ್ ಕೆನಾಲ್ ಅಂತ ಹೇಳ್ತೀವಿ. ಸೊ ಈ ಸ್ಪೈನಲ್ ಕೆನಾಲ್ ಒಳಗಡೆ ನಮ್ಮದು ಬ್ರೈನಿಂದ ಕೆಳಗಡೆಗೆ ಸುಮಾರುವಾಗಿರುವ ನರಗಳಿರುತ್ತೆ, ನರ್ವ್ಸ್ ಅಂತ ಹೇಳ್ತೀವಿ. ಸೊ ಈ ನರಗಳೇನಾಗುತ್ತೆ ಅಂದರೆ ಒಂದೊಂದು ಲೈಕ್ ನಮ್ಮದು ಭುಜಗಳಾಗಲಿ, ನಮ್ಮ ಕೈಗೆ ಆಗಲಿ, ನಮ್ಮ ಸೊಂಟಕ್ಕೆ, ನಮ್ಮ ಕಾಲಿಗೆ, ಸೊ ಎಲ್ಲ ಕಡೆಗೆ ಸೊ ಲೈಕ್ ಸಪ್ಲೈ ಮಾಡುವಂಥ ನರಗಳದು ಒರಿಜಿನ್ ಬಂದು ಈ ಒಂದು ಏರಿಯಾದಲ್ಲಿ ಇರುತ್ತೆ, ಈ ಸ್ಪೈನಲ್ ಕೆನಾಲ್ ಒಳಗಡೆ ಇರುವಂಥ ನರ್ವ್ಸಲ್ಲಿ ಇರುತ್ತೆ. ಅದಕ್ಕೆ ನಾವು ನರ್ವ್ ರೂಟ್ ಅಂತ ಹೇಳ್ತೀವಿ. ಸೊ ಆವಾಗ ಏನಾಗುತ್ತೆ ಅಂದರೆ ಈ ರೀತಿ ಇರುವ ನರ್ವ್ ಬಂದು ಒತ್ತಡ ಬೀಳ್ತಾ ಈ ಒಂದು ನ್ಯೂಕ್ಲಿಯಸ್ ಪಲ್ಪೋಸಸ್ ಅಂತ ಜೆಲ್ ಮ್ಯಾಟರ್ ಬಂದು ಈ ಒಂದು ನರ್ವ್ ರೂಟಿಗೆ ಒತ್ತಡ ಕೊಡುವಾಗ ನಮಗೆ ಈ ರೀತಿ ಇರೋ ನರ್ವ್ ಕಂಪ್ರೆಷನ್ ಆಗುವಂಥದ್ದು. ಹಾಗಾಗಿ ನಮಗೆ ಯಾವ ಡಿಸ್ಕಲ್ಲಿ ಈ ಥರ ಬಲ್ಜ್ ಆಗಿದೆ ಅಂತ ಅದ್ರ ಮೇಲೆ ಕೆಲವರಿಗೆ ಕೈಗೆ ನೋವು ಬರುವಂಥದ್ದು ಇರ್ಬೋದು, ಕೆಲವರಿಗೆ ಕಾಲಲ್ಲಿ ನೋವು ಬರುವಂಥದ್ದು, ಕೆಲವರಿಗೆ ಸೊಂಡೆ ನೋವು ಇರುವಂಥದ್ದು. ಸೊ ಒಂದೊಂದು ಕಡೆಯಲ್ಲಿ ಯಾವ ನರ್ವಲ್ಲಿ ಈ ಥರ ಕಂಪ್ರೆಷನ್ ಆಗಿದೆ, ಒತ್ತಡ ಬೀಳ್ತಾ ಇದೆ ಅಂತ ಅದರ ಮೇಲೆ ನಮ್ಮದು ಲೊಕೇಶನ್ ಕೂಡ ಚೇಂಜ್ ಆಗುತ್ತೆ. ಸೊ ಈ ಒಂದು ಲೈಕ್ ಆಲ್ ಟುಗೆದರ್ ಈ ಒಂದು ಸಮಸ್ಯೆಗಳಿಗೆ ನಾವು ಡಿಸ್ಕ್ ಪ್ರಾಬ್ಲಮ್ ಅಂತ ಹೇಳೋದು.
ಓಕೆ ಡಾಕ್ಟರ್, ಇನ್ನು ಈ ಡಿಸ್ಕ್ ಸಮಸ್ಯೆ ಕಾಣಿಸ್ಕೊಳ್ಳೋದಕ್ಕೆ ಕಾರಣಗಳೇನು ಅಂತ ನೋಡೋದಾದರೆ?
ಕಾರಣಗಳೇನೆಂದರೆ ಇವಾಗ ನಮ್ಮದು ಸ್ಪೈನ್ ಇದೆಯಲ್ಲ, ನಮ್ಮದು ಸ್ಪೈನಲ್ಲಿ ನಾವು ಏನು ಹೇಳೋದು ಪಿಲ್ಲರ್ಸ್ ಅಂತ ಹೇಳ್ತೀವಿ. ಅಂದರೆ ಎರಡು ಮಾಂಸಖಂಡ ಬರುತ್ತೆ, ಮಧ್ಯಭಾಗದಲ್ಲಿ ನಮ್ಮದು ಸ್ಪೈನ್ ಬರುತ್ತೆ. ಸೊ ಇದು ಮೂರಾಗಿ ನಮ್ಮದು ಪಿಲ್ಲರ್ಸ್ ಆಫ್ ನಮ್ಮ ಬಾಡಿ ಅಂದರೆ ಸಂತುಲನ ಅವಸ್ಥೆ ಇದೆಯಲ್ಲ, ನಮ್ಮದು ಸಂತುಲನವಾಗಿರಬೇಕು, ನಮ್ಮ ಬಾಡಿ ಬ್ಯಾಲೆನ್ಸ್ ಆಗಿರಬೇಕಂದ್ರೆ ಈ ಮೂರು ಚೆನ್ನಾಗಿ ಕೆಲಸ ಮಾಡಬೇಕು. ಅಂದರೆ ಆಲ್ ಟುಗೆದರ್ ಅಂದರೆ ಒಂದು ಬಿಲ್ಡಿಂಗ್ ಅದು ಪಿಲ್ಲರ್ ಬಂದು ಎಷ್ಟು ಸ್ಟ್ರಾಂಗ್ ಇರುತ್ತೋ ಅಷ್ಟು ಲಾಂಗ್ ಆಗಿ ಅವ ಆ ಒಂದು ಬಿಲ್ಡಿಂಗದು ಲೈಫ್ ಇರುತ್ತೆ. ಇವಾಗ ಒಂದು ಪಿಲ್ಲರ್ ಏನಾದರೂ ಸ್ವಲ್ಪ ಏನು ಹೇಳೋದು ಬ್ಯಾಲೆನ್ಸ್ ಹೋದರೆ ಬಿಲ್ಡಿಂಗ್ ಪೂರ್ತಿ ಆ ಒಂದು ಸಂತುಲನವಾಗಿರುವಂಥ ಅವಸ್ಥೆ ಮತ್ತೆ ಲಾಸ್ ಆಗುತ್ತೆ. ಅದೇ ಥರ ನಮ್ಮ ಬಾಡಿಯಲ್ಲಿ ಈ ಒಂದು ಮೂರು ಪಿಲ್ಲರ್ ಕರೆಕ್ಟಾಗಿದ್ದರೆ ನಮ್ಮ ಬ್ಯಾಲೆನ್ಸು ಸಂತುಲನವಂತೂ ಕರೆಕ್ಟಾಗಿರುತ್ತೆ. ಇದು ಯಾವಾಗ ಇದು ಹಾಳಾಗುತ್ತೆ, ಲೈಕ್ ಯಾವಾಗ ಇದಕ್ಕೆ ಪ್ರಾಬ್ಲಮ್ ಬರುತ್ತೆ ಅಂತ ನೋಡಿದರೆ, ಇವಾಗ ಕೆಲವ್ರದ್ದು ಕೆಲಸ ಇರ್ಬೋದು, ವೆಯ್ಟ್ ಲಿಫ್ಟ್ ಮಾಡುವ ಕೆಲಸ ಇರ್ಬೋದು, ಅಥವಾ ಸಡನ್ನಾಗಿ ಏನಾದರೂ ಆಕ್ಸಿಡೆಂಟ್ ಆಗಿರುವಂಥದ್ದು, ಸಡನ್ನಾಗಿ ಏನಾದರೂ ಇಂಜುರಿ ಬರುವಂಥದ್ದು. ಸೊ ಈ ಒಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ಸಡನ್ನಾಗಿ ಈ ರೀತಿ ಏನು ಹೇಳೋದು ಸಡನ್ ರಿಯಾಕ್ಷನ್ಸ್ ಏನಾದರೂ ನಮ್ಮ ಬಾಡಿಗೆ ಬಿದ್ದರೆ ಈ ಒಂದು ಡಿಸ್ಕ್ ಅಂತ ಇದೆಯಲ್ಲ, ಸೊ ಇದು ಬಂದು ನಮ್ಮದು ನರಗಳಿಗೆ ಕಾಪಾಡೋದಕ್ಕೆ, ನಮ್ಮ ಮಧ್ಯಭಾಗದಲ್ಲಿ ಆ ಬೋನ್ಸ್ ಇದೆಯಲ್ಲ, ಆ ಬೋನ್ ಕೂಡ ಕಾಪಾಡೋದಕ್ಕೆ ಇರುವಂಥ ಈ ಡಿಸ್ಕು. ಸೊ ಸಡನ್ನಾಗಿ ಈ ರೀತಿ ಏನಾದರೂ ರಿಯಾಕ್ಷನ್ ನಮ್ಮ ಬಾಡಿಗೆ ಆದರೆ, ಇವಾಗ ಆಕ್ಸಿಡೆಂಟ್ ಆಗಿದ್ದರೆ ಅಥವಾ ಜಾರು ಬಿದ್ದೆ ಅಂದರೆ ಹೇಳ್ತಿರಲ್ಲ, ಸೊ ಹಾಗೆಲ್ಲ ಬಿದ್ದಾಗ ಈ ಒಂದು ಡಿಸ್ಕ್ ಮತ್ತು ಬಲ್ಜ್ ಆಗಲಿಕ್ಕೆ ಹೆಚ್ಚಾಗಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಡಿಸ್ಕ್ ಬಲ್ಜ್ ಆದರೆ ಈ ರೀತಿ ಇರುವ ಪ್ರಾಬ್ಲಮ್ಸ್ ನಮಗೆ ಬರುತ್ತೆ. ಇದು ಒಂದು ಏಜ್ ಆಗ್ತಾ ಬರ್ಬೋದು. ಇವಾಗ ಕೆಲವರಲ್ಲಿ fifty plus sixty plus age ಆದರಲ್ಲಿ ಈ ರೀತಿ ಇರೋ ಸಮಸ್ಯೆಗಳನ್ನು ನಾವು ಜಾಸ್ತಿಯಾಗಿ ನೋಡ್ಬೋದು. ಅದೇ ಥರ ಇವಾಗ ಏನಾಗುತ್ತೆ, ನೀವು ಜಾಸ್ತಿ ಬಗ್ಗಿ ಕೆಲಸ ಮಾಡೋರಾಗಲಿ, ನಮ್ಮದು ಸ್ಪೈನಿಗೆ ತುಂಬ ಜಾಸ್ತಿ ಹೆವಿ ವರ್ಕ್ ಕೊಡೋರಾಗಲಿ, ಅವರಲ್ಲಿ ಕೂಡ ನಮಗೆ ಈ ಒಂದು ವಿಯರ್ ಆ್ಯಂಡ್ ಟಿಯರ್ ಅಂತ ಜಾಸ್ತಿಯಾಗಿ ಯೂಸ್ ಮಾಡ್ತಾ ಮಾಡ್ತಾ ಆ ವಿಯರ್ ಆ್ಯಂಡ್ ಟಿಯರಿಂದ ಕೂಡ ನಮಗೆ ಈ ರೀತಿ ಡಿಸ್ಕ್ ಸಮಸ್ಯೆನ ನಾವು ನೋಡ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯ ಲಕ್ಷಣಗಳೇನು ಅಂತ, ಸಿಂಪ್ಟಮ್ಸ್?
ಸಿಮ್ಟಮ್ಸ್ ಅದೇ, ಇವಾಗ ಸಿಮ್ಟಮ್ಸ್ ನೋಡಿದರೆ ಇವಾಗ ನಾನು ಹೇಳಿದ್ರಲ್ಲ ನಮ್ಮ ಮೂವತ್ತ್ಮೂರು ಬೋನ್ ಇದೆ ಅಂತ. ಸೊ ನಮಗೆ ಕೊತ್ತಿಗೆ ಲೈಕ್ ಕತ್ತಿಗೆ ನೋವು ಬರಬೇಕು ಅಂದರೆ ನಮ್ಗೆ ಸರ್ವೈಕಲ್ ವರ್ಟಿಬ್ರಾದಲ್ಲಿ ಏನಾದರೂ ಪ್ರಾಬ್ಲಮ್ ಬರಬೇಕು. ಸರ್ವೈಕಲ್ ವರ್ಟಿಬ್ರಾಯಲ್ಲಿ ಮಧ್ಯಭಾಗದಲ್ಲಿರುವ ಡಿಸ್ಕಲ್ಲಿ ಏನಾದರೂ ಪ್ರಾಬ್ಲಮ್ ಬಲ್ಜಾಗಿ ನರ್ವ್ ಕಂಪ್ರೆಷನ್ ಏನಾದರೂ ಆದರೆ ನಮಗೆ ಭುಜದಲ್ಲಿ ನೋವು ಬರೋದಾಗಲಿ, ಕೈಗೆ ನೋವು ಬರೋದಾಗಲಿ. ಸೊ ಮತ್ತೆ ಏನಾಗುತ್ತೆ, ಮಸಲ್ ಸ್ಟಿಫ್ನೆಸ್ ಬರೋ ಅಂದರೆ ನಮಗೆ ಮಸಲೆಲ್ಲ ಸ್ವಲ್ಪ ಮಾಂಸಖಂಡ ಎಲ್ಲ ನಮಗೆ ತುಂಬ ಗಟ್ಟಿಯಾಗಿ ಫೀಲ್ ಆಗುವಂಥದ್ದು, ಮೂವ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುವಂಥದ್ದು, ರೆಸ್ಟ್ರಿಕ್ಟೆಡ್ ಮೂವ್ಮೆಂಟ್ ಬರುವಂಥದ್ದು, ನೋವು ಬರುವಂಥದ್ದು. ಆಮೇಲೆ ಏನಾಗುತ್ತೆ, ಟಿಂಗ್ಲಿಂಗ್ ಸೆನ್ಸೇಷನ್ ಅಂತ ಜುಮ್ ಹಿಡಿಯೋಂಥರೆಲ್ಲ ಆಗುತ್ತೆ. ಅದೇ ಥರ ಇವಾಗ ನಮಗೆ ಕೆಳಗಡೆಗೆ ಬರ್ತಾ ಏನಾಗುತ್ತೆ, ನಮ್ಮದು ಲೋವರ್ ಬ್ಯಾಕಲ್ಲಿ ಲಂಬಾ ವರ್ಟಿಬ್ರಾ ಅಂತ ಬರುತ್ತೆ. ಸೊ ಆ ಒಂದು ಏರಿಯಾದಲ್ಲಿ ಈ ಥರ ಡಿಸ್ಕ್ ಬಲ್ಜ್ ಏನಾದರೂ ಆಗಿ ನರ್ವ್ ರೂಟ್ ಕಂಪ್ರೆಷನ್ ಅಂತ ನರ್ವ್ಗೆ ಒತ್ತಡ ಬೀಳ್ತಾ ಏನಾಗುತ್ತೆ, ನಮಗೆ ಕಾಲಲ್ಲಿ ತುಂಬ ನೋವು ಬರುವಂಥದ್ದು, ಥೈಸಲ್ಲಿ ಮತ್ತು ರೇಡಿಯೇಟಿಂಗ್ ಆಗಿ ಲೈಕ್ ಕಾಲಿಂದ ಕೆಳಗಡೆವರೆಗೂ ಅಂದರೆ ನಮ್ಮ ಫೀಟ್ವರೆಗೂ ಜುಮ್ ಹಿಡಿಯುವಂಥದ್ದು, ನಂಬ್ನೆಸ್ ಇರೋ ಇರುವಂಥದ್ದು, ನೋವು ಬರುವಂಥದ್ದು, ಈ ರೀತಿ ಇರೋ ಸಿಮ್ಟಮ್ಸ್ನ ನಾವು ನೋಡ್ಬೋದು. ಸೊ ಇದಕ್ಕೆ ನಾವು ಏನು ಹೇಳ್ತೀನಿ ಅಂದರೆ ಸಯಾಟಿಕಾ ಕಂಪ್ಲೇಂಟ್, ಸಯಾಟಿಕಾ ಅಂತ ಹೇಳ್ತೀನಿ. ಅಂದರೆ ಆ ಒಂದು ನರ್ವ್ ಕಂಪ್ರೆಷನಿಂದ ನಮಗೆ ಕಾಲಲ್ಲಿ ಎಲ್ಲ ನೋವು ಬಂದರೆ ನಾವು ಅದಕ್ಕೆ ಸಯಾಟಿಕಾ ಅಂತ ಹೇಳ್ತೀನಿ. ಸೊ ಈ ರೀತಿ ಪೇಯ್ನು, ನೋವು ಬರುವಂಥದ್ದು, ಜುಮ್ ಹಿಡಿಯುವಂಥದ್ದು, ಮಸಲ್ ಸ್ಟಿಫ್ನೆಸ್ ಇರುವಂಥದ್ದು, ರೆಸ್ಟ್ರಿಕ್ಟೆಡ್ ಮೂಮೆಂಟ್ ಅಂದರೆ ನಮ್ಮದು ಮೂಮೆಂಟ್ ತುಂಬ ಕಷ್ಟ ಆಗುತ್ತೆ. ಲೈಕ್ ನಾರ್ಮಲಿ ನಾವು ಮೂ ಮಾಡು ಇರೋವಂಥ ಮೂಮೆಂಟೆಲ್ಲ ತುಂಬ ಕಷ್ಟವಾಗಿ ಇರುವಂಥದ್ದು. ಸೊ ಈ ರೀತಿ ಇರೋ ಸಿಮ್ಟಮ್ಸ್ನ ನಾವು ನೋಡ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಯಾವ ಏಜಿನವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ?
ಅದೇ ಓಲ್ಡ್ ಏಜಲ್ಲಿ ಜಾಸ್ತಿಯಾಗಿ ಬರುವಂಥದ್ದು.
ಹ್ಮ್
ಯಾಕೆ ಅಂದರೆ ಏಜ್ ಆಗ್ತಾ ನಮ್ಮ ಬಾಡಿಯಲ್ಲಿ ವಿಯರ್ ಆ್ಯಂಡ್ ಟಿಯರ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಮಾಂಸ ಖಂಡ ಅಂತ ಹೇಳಿದ್ರಲ್ಲ, ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಬಂದರೆ ಅಥವಾ ನಮ್ಮದು ಮೂಳೆಗಳಲ್ಲಿ ಬೋನಲ್ಲಿ ಏನಾದರೂ ಪ್ರಾಬ್ಲಮ್ ಬಂದರೆ, ಕೆಲವರಲ್ಲಿ ವಿಟಮಿನ್ ಡಿ ಡೆಫಿಷಿಯನ್ಸಿ ಇರ್ಬೋದು, ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇರ್ಬೋದು. ಸೊ ಈ ಒಂದು ಸಮಸ್ಯೆಗಳಲ್ಲಿ ಎಲ್ಲ ನಮಗೆ ಏಜ್ ಆದವರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಈ ಡಿಸ್ಕ್ ಸಮಸ್ಯೆನ ನಾವು ನೋಡ್ಬೋದು. ಅದು ಇವಾಗ ಬ್ಯಾಕ್ ಪೇನ್ ಆಗಿ ಬರ್ಬೋದು, ಕಾಲಲ್ಲಿ ನೋವು ಬರುವಂಥದ್ದು, ಅಥವಾ ಕೂತ್ಕೊಂಡು ಎದ್ದೇಳುವಾಗ ತುಂಬ ಗಟ್ಟಿಯಾಗಿ ಹಿಡಿಯುವಂಥ ರೀತಿ ನೋವು ಇರ್ಬೋದು, ಕೈಯಲ್ಲಿ ನೋವು ಬರುವಂಥದ್ದು. ಸೊ ಈ ರೀತಿ ಇರುವ ನೋವು ಸಮಸ್ಯೆಗಳೆಲ್ಲ, ನಮ್ಮ ಬ್ಯಾಕ್ ಪೇನ್ ಸಮಸ್ಯೆಗಳೆಲ್ಲ ಸ್ವಲ್ಪ ಜಾಸ್ತಿಯಾಗಿ ಓಲ್ಡ್ ಏಜಲ್ಲಿ ನೋಡುವಂಥದ್ದು. ಯಾಕೆ ಅಂದರೆ ಅವರದ್ದು ಏಜ್ ಆಗ್ತಾ ವಿಯರ್ ಆ್ಯಂಡ್ ಟಿಯರ್ ಆಗುತ್ತೆ. ಅದೇ ಥರ ನಮ್ಮದು ಆಸ್ಟಿಯೋಆರ್ಥ್ರೈಟಿಸು ಕೂಡ ಹಾಗೇನೆ ವಿಯರ್ ಆ್ಯಂಡ್ ಟಿಯರ್ ಆಗಿ ಬರುವಂಥದ್ದು. ಅದೇ ರೀತಿ ನಮ್ಮದು ಬ್ಯಾಕ್ ಪೇನ್ ಕೂಡ ಈ ರೀತಿ ಏಜ್ ಆದವರಲ್ಲಿ ಸ್ವಲ್ಪ ಹೆಚ್ಚಾಗಿ ಕಾಣುವಂಥ ಸಾಧ್ಯತೆ ಇದೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಇರುವವರು ಹೆಚ್ಚಾಗಿ ಆಪರೇಷನ್ ಮೊರೆ ಹೋಗ್ತಾರೆ. ಇನ್ನು ಕೆಲವರು ಆಪರೇಷನ್ ಮಾಡಿಸ್ಕೊಳ್ಬೇಕಾಗುತ್ತೆ ಅಂತ ಡಾಕ್ಟರ್ನ ಕನ್ಸಲ್ಟೇ ಮಾಡಲ್ಲ ಹೆದರಿಕೆಯಿಂದ. ಸೊ ಈ ಸಮಸ್ಯೆಗೆ ನಾವು ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ತಗೊಳ್ದಲೇ ಇದ್ದರೆ ಯಾವೆಲ್ಲ ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂತ?
ಇವಾಗ ಅದೇ <clears throat> ಏನಾಗುತ್ತೆ ಅಂದರೆ ಫುಟ್ ಡ್ರಾಪ್ ಅಂತೆಲ್ಲ ಸಹ ಇದು ಬರುತ್ತೆ. ಏನಂದರೆ ಇವಾಗ ಈ ಒಂದು ಸಮ್ ನರ್ವ್ ಕಂಪ್ರೆಷನ್ ಇದೆಯಂತಲ್ಲ, ನರ್ವ್ಗೆ ಒತ್ತಡ ಕೊಡೋ ಕೊಡುವಂಥದ್ದು. ಸೊ ಈ ಒಂದು ಸಮಸ್ಯೆ ನಾವು ಪ್ರಾಪರಾಗಿ ವಾಸಿ ಮಾಡಲಿಲ್ಲ, ಪ್ರಾಪರ್ ಟ್ರೀಟ್ ಮಾಡಲಿಲ್ಲ ಅಂದರೆ ಈ ಒಂದು ಒತ್ತಡ ಬೀಳುವಂಥದ್ದು ಇನ್ನೂ ಹೆವಿ ಆಗುತ್ತೆ. ಹೆವಿ ಆಗ್ತಾ ಏನಾಗುತ್ತೆ, ನಿಮ್ಮದು ಮೂಮೆಂಟ್ ಎಲ್ಲ ತುಂಬ ಕಷ್ಟ ಆಗುವಂಥದ್ದು, ನೋವಿಂದ ನಿಮಗೆ ನೈಟ್ ನಿದ್ದೆ ಮಾಡಲಿಕ್ಕೆ ಆಗಲ್ಲ, ಮಲ್ಕೊಂಡ್ರೆ ಜಾಸ್ತಿ ನೋವು ಆಗುವಂಥದ್ದು, ಸೈಡಿಗೆಲ್ಲ ಮಲ್ಕೊಂಡ್ರೂ ತುಂಬ ನೋವು ಆಗುವಂಥದ್ದು, ಈ ರೀತಿ ಇರೋ ಸಮಸ್ಯೆಗಳನ್ನ ನಾವು ಜಾಸ್ತಿ ನೋಡ್ಬೋದು. ಸೊ ಏನಂದರೆ ಪ್ರಾಪರ್ ಕೇರ್ ಮತ್ತು ಪ್ರಾಪರ್ ಮೆಡಿಸಿನ್ಸಿಂದ ನಾವು ಈ ಕಂಪ್ಲೇಂಟ್ನ ಕಂಪ್ಲೀಟಾಗಿ ನಾವು ವಾಸಿ ಮಾಡ್ಬೋದು. ನಾನಿವಾಗ ಹೇಳೋ ಪ್ರಕಾರ ಈ ಆ್ಯನ್ಯುಲಸ್ ಫೈಬ್ರೋಸಿಸ್ ಅಂತ ಒಂದು ಹಾರ್ಡರ್ ಪೋರ್ಷನ್ ಇರುತ್ತೆ, ಅದ್ರ ಮಧ್ಯಭಾಗದಲ್ಲಿ ನ್ಯೂಕ್ಲಿಯಸ್ ಪಲ್ಪೋಸಸ್ ಅಂತ ಜೆಲ್ ಮ್ಯಾಟರ್ ಇರೋದು. ಈ ಜೆಲ್ ಮ್ಯಾಟರ್ ಆಚೆ ಬಂತು, ಲೈಕ್ ಔಟ್ಸೈಡಿಗೆ ಬಂದು ಒತ್ತಡ ಕೊಡೋದು. ಸೊ ಪ್ರಾಪರ್ ಕೇರ್ ಅಂದರೆ ಪ್ರಾಪರ್ ರೆಸ್ಟು, ನಮ್ಮದು ಬಾಡಿಗೇನು ಬೇಕು, ನಮ್ಮದು ಮಸಲ್ಗೆ ಬೇಕು. ಸೊ ಎವ್ರಿಥಿಂಗ್ ರೆಸ್ಟ್ ಕೊಟ್ಟು ನಾವು ಮಾಡಿದರೆ ಮತ್ತು ಮೆಡಿಸಿನ್ಸ್ ಕೂಡ ಹಾಕ್ತಾ ಈ ಒಂದು ಬಲ್ಜ್ ಆಗಿರೋದು ತಾನಾಗಿ ನಮ್ಮದು ಪ್ರಾಪರಾಗಿ ಆ ಒಂದು ಜೆಲ್ ಮ್ಯಾಟರ್ ವಾಪಸ್ ಅದೇ ಎಡಕ್ಕೆ ಬರುತ್ತೆ. ಸೊ ಹಾಗಾಗಿ ನಮ್ಮದು ಈ ಡಿಸ್ಕ್ ಬಲ್ಜ್ ಸಮಸ್ಯೆನ ನಾವು ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಜೊತೆಯಲ್ಲಿ ಈ ನರ್ವ್ ಕಂಪ್ರೆಷನ್ ಮತ್ತೆ ಇರಲ್ಲ, ಮತ್ತು ಮೆಡಿಸಿನ್ಸ್ ಕೂಡ ಹಾಕ್ತಾ ಅದು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಸೊ ಸರ್ಜರಿನೇ ಬೇಕು ಅಂತ ಇರಲ್ಲ, ಸರ್ಜರಿಯಿಂದ ಹೆದರಿಕೆ ಆಗೋರಿಗೆ ಈ ರೀತಿ ಇರುವ ಟ್ರೀಟ್ಮೆಂಟ್ ಕೂಡ ಲಭ್ಯವಾಗಿದೆ. ಆಮೇಲೆ ಇದಕ್ಕೆ ಕಾಂಪ್ಲಿಕೇಶನ್ಸ್ ಅಂತ ನೋಡಿದರೆ ಈ ರೀತಿ ಫುಟ್ ಡ್ರಾಪ್ ಅಂತೆಲ್ಲ ಬರುತ್ತೆ. ಅಂದರೆ ನಾವು ಕಾಲು ಮೂವ್ ಮಾಡಲಿಕ್ಕೆ ಆಗಲ್ಲ ಅಂತ ಒಂದು ಕಂಡೀಷನ್ ಬರುತ್ತೆ. ಈ ನೋವಿಂದ ನಿಮಗೆ ಮಲಗಲಿಕ್ಕೆ ಆಗಲ್ಲ, ನಿದ್ದೆ ಮಾಡಲಿಕ್ಕೆ ಆಗಲ್ಲ ಅಂತ ಒಂದು ಬರುತ್ತೆ. ಹಾಗಾಗಿ ನಿಮಗೆ ನಿಮಗೆ ಇನ್ಸೋಮ್ನಿಯಾ ಅಂದರೆ ನಿದ್ದೆ ಇಲ್ಲ ಅಂತ ಬಂದಾಗ ಸ್ಲೀಪ್ಲೆಸ್ನೆಸ್ ಆಗುವಂಥದ್ದು, ರೆಸ್ಟ್ಲೆಸ್ನೆಸ್ ಆಗುವಂಥದ್ದು. ಆಮೇಲೆ ಹೇಗೆ ಆಗುತ್ತೆ ಅಂದರೆ ಈ ನರ್ವ್ ಕಂಪ್ರೆಷನ್ನಿಂದ ನಿಮಗೆ ಸಯಾಟಿಕಾ ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗ್ತಾ ಮೇ ಬಿ ನಿಮ್ಮದು ಏನಾದರೂ ನಿಕ್ಕಾಗಲಿಕ್ಕೆಲ್ಲ ಸಾಧ್ಯತೆ ಇದೆ. ಸೊ ಈ ರೀತಿ ಇರೋ ಕಾಂಪ್ಲಿಕೇಶನ್ಸ್ನ ನಾವು ಜಾಸ್ತಿಯಾಗಿ ನೋಡ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಹೋಮಿಯೋಕೇರ್ನಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗ್ಬೋದು ಅಂತ, ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳೋದಾದ್ರೆ?
ಪ್ರೊಸೀಜರ್ಸ್ ಲೈಕ್ ಹೋಮಿಯೋಕೇರಲ್ಲಿ ನೋಡಿದರೆ ಫಸ್ಟ್ ಒಂದು ಪೇಷಂಟ್ ಬಂದಾಗ ಅವರಿಗೆ ಕಂಪ್ಲೀಟಾಗಿ ನಾವು ಅನಲೈಸ್ ಮಾಡ್ತೀವಿ, ಯಾವಾಗಿಂದ ಈ ಪ್ರಾಬ್ಲಮ್ ಇದೆ, ಏನಾದರೂ ಕಾಸ್ ಇದೆಯಾ, ಅಂದರೆ ಇವಾಗ ಸಡನ್ನಾಗಿ ಏನಾದರೂ ಆಕ್ಸಿಡೆಂಟ್ ಆಗಿ ಇದು ಏಜ್ ಮ್ಯಾಟರ್ ಆಗುತ್ತೆ ಅಂತ. ಸೊ ಫಸ್ಟ್ ಇವಾಗ ಯಂಗರ್ ಏಜ್ ಅವರಿಗೆ ಈ ರೀತಿ ಬ್ಯಾಕ್ ಪೇಯ್ನ್ ಬರ್ತಾ ಇದೆ ಅಂದರೆ ಅವರಿಗೆ ಏನಾದರೂ ಕಾಸ್ ಇರುತ್ತೆ, ಒಂದು ಕಾರಣವಿರುತ್ತೆ. ಸೊ ಆ ಕಾರಣನ ನಾವು ತಿಳಿಯಬೇಕಾಗುತ್ತೆ ಏನಕ್ಕೆ ಆಗಿದೆ ಅಂತ. ಸೊ ಅದು ಮೇ ಬಿ ಆಕ್ಸಿಡೆಂಟ್ ಆಗಿದೆಯಾ, ಬಿದ್ದು ಆಗಿದೆಯಾ, ಸೊ ಎವ್ರಿಥಿಂಗ್ ಮ್ಯಾಟರ್ ಆಗುತ್ತೆ. ಸೊ ಅದಕ್ಕೆ ಅದನ್ನು ಫಸ್ಟ್ ನಾವು ಅನಲೈಸ್ ಮಾಡ್ತೀವಿ. ಜೊತೆಯಲ್ಲಿ ಅವ್ರದ್ದು ಸಿಮ್ಟಮ್ಸ್ನ ನೋಡ್ತೀವಿ, ಯಾವ ಕಡೆ ಆಗಿದೆ. ಅದೇ ಇವಾಗ ಒಂದೊಂದು ಏರಿಯಾ ಇರುತ್ತೆ, ಇವಾಗ ಸರ್ವೈಕಲ್ ವರ್ಟಿಬ್ರಾದಲ್ಲಿ ಪ್ರಾಬ್ಲಮ್ ಆಗಿದೆಯಾ, ಲಂಬಾರಲ್ಲಿ ಪ್ರಾಬ್ಲಮ್ ಆಗಿದೆಯಾ, ಸೊ ಅದು ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಅದು ಕೂಡ ನಾವು ಅನಲೈಸ್ ಮಾಡಬೇಕು. ಆಮೇಲೆ ಇವಾಗ ಏನಂದರೆ ಜಾಸ್ತಿಯಾಗಿ ಕಂಪ್ರೆಷನ್ ಆಗ್ತಾ ಇದೆ ಯಾವ ವರ್ಟಿಬ್ರಾ ಮಧ್ಯದಲ್ಲಿ ಇರುವ ಅಂತಂದರೆ ಲಂಬಾರ್ ನೋಡಿದರೆ L one, L two, L three, L four ಅಂತೆಲ್ಲ ಇದೆ. ಸೊ ಅದ್ರ ಮಧ್ಯದಲ್ಲಿ ಎಷ್ಟು ಬೋನ್ ಮಧ್ಯಭಾಗದಲ್ಲಿ ಈ ಡಿಸ್ಕ್ ಬಲ್ಜ್ ಇದೆ ಅಂತ ನೋಡಬೇಕು, ಯಾವಲ್ಲಿ ಕಂಪ್ರೆಷನ್ ಆಗ್ತಾ ಇದೆ ಅಂತ ನೋಡಬೇಕು. ಸೊ ಡಯಾಗ್ನೋಸ್ಟಿಕ್ ಟೆಕ್ನಿಕ್ ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಇವಾಗ ಅದು ಕೂಡ ನೀವು ಮಾಡಿ ಬಂದಿದ್ದರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಸೊ that ನಮಗೆ ಗೊತ್ತಾಗುತ್ತೆ ಯಾವ ಯಾವ ಏರಿಯಾದಲ್ಲಿ ಎಲ್ಲ ಪ್ರಾಬ್ಲಮ್ ಇದೆ ಅಂತ. ಆಮೇಲೆ ಮೆಡಿಸಿನ್ಸ್ ಪಾರ್ಟಿಗೆ ಬಂದರೆ ನಾವು ಕಾನ್ಸ್ಟಿಟ್ಯೂಷನಲ್ ವೇ ಆಫ್ ಟ್ರೀಟ್ಮೆಂಟ್ ಇರುತ್ತೆ. ಸೊ that medicine ಕೊಡೋದು ಇವಾಗ ಪೇಷಂಟಿಗೆ ಸಿಮ್ಟಮ್ಯಾಟಿಕ್ ರಿಲೀಫ್ಗೆ ಮಾತ್ರ ಕೊಡಲ್ಲ, ನಾವು ಆ ಪೇಷಂಟಿಗೆ ಇಡೀ ಪೇಷಂಟ್ನ ಕನ್ಸ್ ಕನ್ಸಿಡರ್ ಮಾಡಿ ಮೆಡಿಸಿನ್ಸ್ ಕೊಡ್ತೀವಿ. ಸೊ that ಅವರದ್ದು ಇರೋ ಕಂಪ್ಲೇಂಟ್ ಕೂಡ ವಾಸಿ ಆಗುತ್ತೆ, ಜೊತೆಯಲ್ಲಿ ಜನರಲ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಇವಾಗ ಏನಂದರೆ ಇವಾಗ ಈ ಒಂದು ಪ್ರಾಬ್ಲಮಿಂದ ಅವರಿಗೆ ನಿದ್ದೆ ಕಡಿಮೆ ಆಗಿದೆ ಅಥವಾ ಅವ್ರದ್ದು ಯೂರಿನಲ್ಲಿ ಏನಾದರೂ ಇನ್ಕಾಂಟಿನೆನ್ಸ್ ಆಗಿದ್ದರೆ, ಅಂದರೆ ಒತ್ತಡ ಬೀಳ್ತಾ ಏನಾದರೂ ಯೂರಿನ್ ಇನ್ಕಾಂಟಿನೆನ್ಸ್ ಅಂದರೆ ಮೂತ್ರ ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ ಅಂತ ಅಂತು, ಸೊ ಈ ರೀತಿ ಇರೋ ಕಾಂಪ್ಲಿಕೇಶನ್ಸ್ ಏನಾದರೂ ಎಂಡಪ್ ಆಗಿದ್ದರೆ ಅದೆಲ್ಲ ಕೂಡ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಸೊ ಎವ್ರಿಥಿಂಗ್ಗೆ ಸೆಪ್ರೇಟ್ ಸೆಪ್ರೇಟ್, ಇದಕ್ಕೆ ಒಂದು ಇದಕ್ಕೆ ಒಂದು ಅಂದರೆ ಸೆಪ್ರೇಟ್ ಟ್ರೀಟ್ಮೆಂಟ್ ಕೊಡೋ ಬದಲು ಈ ರೀತಿ ಹಾಲಿಸ್ಟಿಕ್ ಅಪ್ರೋಚ್ ಆ ಥರ ಅಂದರೆ ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ನ ನಾವು ಕೊಟ್ಟರೆ ಆ ಪೇಷಂಟದು ಎವ್ರಿ ಕಂಪ್ಲೇಂಟ್ನ ರಿಲೀವ್ ಆಗುತ್ತೆ, ಜೊತೆಯಲ್ಲಿ ಹೆಲ್ತ್ ಕೂಡ ಇಂಪ್ರೂವ್ ಆಗುವ ರೀತಿ ಮೆಡಿಸಿನ್ಸ್ ಕೊಡ್ತೀವಿ. ಅದೇ ಥರ ಇವಾಗ ಎ ಅಂತ ಒಂದು ಪೇಷಂಟಿಗೆ ಈ ರೀತಿ ಮೆಡಿಸಿನ್ಸನ್ನ ನಾವು ಹಾಕಿದ್ರೆ ಮತ್ತು ಆ ಎ ಪೇಷಂಟದು ಅಮ್ಮ ಇರ್ಬೋದು, ಅಪ್ಪ ಇರ್ಬೋದು, ಅವರಿಗೆ ಈ ಸಮಸ್ಯೆ ಇದೆ ಅಂತ ಅವರಿಗೆ ಈ ಮೆಡಿಸಿನ್ಸ್ ಕೊಟ್ಟರೆ ವಾಸಿ ಬರಲ್ಲ, ಅವರಿಗೆ ಏನು ಚೇಂಜ್ ಬರಲ್ಲ. ಯಾಕೆ ಅಂದರೆ ಇದೊಂದು ಟೈಲರ್ಡ್ ಮೆಡಿಸಿನ್ ಇರುತ್ತೆ. ಟೈಲರ್ಡ್ ಮೆಡಿಸಿನ್ ಅಂದರೆ ಆ ಮೆಡಿಸಿನ್ ಆ ಪೇಷಂಟ್ಗೋಸ್ಕರ ನಾವು ಟೈಲ್ ಮಾಡಿರೋದು, ಟೈಲರ್ ಮಾಡಿರೋ ಅಂಥದ್ದು. ಸೊ ಅದಕ್ಕೆ ಆ ಮೆಡಿಸಿನ್ ಆ ಪೇಷಂಟಿಗೆ ಮಾತ್ರ ಸೂಟ್ ಆಗುತ್ತೆ. ಸೊ ಅಪ್ಪ ಅವರಿಗೆ ಮೆಡಿಸಿನ್ಸ್ ಬೇಕು ಅಂದಿದ್ರೆ ಖಂಡಿತ ಅವರು ಬಂದು ಕ್ಲಿನಿಕಲ್ಲಿ ಬಂದು ಭೇಟಿಯಾಗಿ ಇದೇ ಪ್ರೊಸೀಜರ್, ಲೈಕ್ ಇವರು ಹೇ ಏನೆಲ್ಲ ಪ್ರೊಸೀಜರ್ಸ್ನ ಮಾಡಬೇಕಿತ್ತೋ ಅದೆಲ್ಲ ಅವರು ಮಾಡಬೇಕು. ಸೊ that ಅವರಿಗೆ ಇರುವಂಥ ಮೆಡಿಸಿನ್ಸ್ನ ನಾವು ಚೂಸ್ ಮಾಡ್ತೀವಿ. ಸೊ ಆ ರೀತಿ ನಾವು ಮೆಡಿಸಿನ್ಸ್ನ ಕೊಡೋದು. ಸೊ that ಏನಂದರೆ ಅವ್ರದ್ದು ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ, ಜೊತೆಯಲ್ಲಿ ಅವರಿಗೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಾವು ಸಾಲ್ವ್ ಆಗೋ ಥರ ಮೆಡಿಸಿನ್ಸ್ ಬರುತ್ತೆ ಅದರಲ್ಲಿ.
ಓಕೆ ಡಾಕ್ಟರ್, ಇನ್ನು ಇತ್ತೀಚಿನ ದಿನಗಳಲ್ಲಿ ಈಗ ಸಾಮಾನ್ಯವಾಗಿ ಎಲ್ಲ ಜಾಸ್ತಿ ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಸೊ ಸಿಟ್ಟಿಂಗ್ ಪೋಸ್ಚರ್ ಕೂಡ ಈ ಸಮಸ್ಯೆಗೆ ಕಾರಣವಾಗುತ್ತಾ ಹೇಗೆ?
ಖಂಡಿತವಾಗಿ ಆಗುತ್ತೆ. ಇವಾಗ ಕಂಪ್ಲೀಟಾಗಿ ಸಿಟ್ ಮಾಡಿಕೊಂಡು ಕುತ್ಕೊಂಡು ಕೆಲಸ ಮಾಡೋರಿಗೆ ಏನಂದರೆ ಅದಕ್ಕೆ ನಾವು ಅಡ್ವೈಸ್ ಮಾಡ್ತೀವಿ ಅವರಿಗೆ, ಮಧ್ಯದಲ್ಲಿ ಲೈಕ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಬ್ರೇಕ್ ತಗೊಂಡು ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಆದರೂ ಒಂದು ಬ್ರಿಸ್ಕ್ ವಾಕಿಂಗ್ ಮಾಡಲಿಕ್ಕೆ ಹೇಳ್ತೀವಿ. ಯಾಕೆಂದರೆ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಕೆಲಸ ಮಾಡೋರಲ್ಲಿ ಇವಾಗ ಏನಂದರೆ ಚೇರ್ ತುಂಬ ಇಂಪಾರ್ಟೆಂಟ್ ಇದೆ. ಈ ಥರ ಎರ್ಗೋನಮಿಕ್ ಚೇರ್ ಅಂತ ಇವಾಗ ಬರ್ತಾ ಇದೆ. ಸೊ that ಅದರಲ್ಲಿ ನಮಗೆ ಲೋವರ್ ಬ್ಯಾಕಿಗೆ ಏನೋ ಸಪೋರ್ಟ್ ಬರುತ್ತೆ, ಜೊತೆಯಲ್ಲಿ ನೆಕ್ ಸಪೋರ್ಟ್ ಕೂಡ ಅದರಲ್ಲಿರುತ್ತೆ. ಸೊ ಆ ರೀತಿ ಚೇರ್ನ ನಾವು ಯೂಸ್ ಮಾಡಲಿಕ್ಕೆ ಹೇಳ್ತೀವಿ. ಇವಾಗ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡೋರು ಏನಂದರೆ ಅವರು ನಮ್ಮದು ಲ್ಯಾಪಲ್ಲಿ ಲೈಕ್ ಲ್ಯಾಪ್ಟಾಪ್ ಅಂದರೆ ಲ್ಯಾಪ್ ಮೇಲೆ ಇದು ಮಾಡಿಕೊಂಡು, ಸೊ ಆ ಒಂದು ಲ್ಯಾಪಲ್ಲಿ ಲ್ಯಾಪ್ಟಾಪ್ನ ಇಟ್ಕೊಂಡು ಕೆಲಸ ಮಾಡೋರು ಇರ್ತಾರೆ. ಸೊ ಅವರಲ್ಲಿ ಈ ಬಾಂಡ್ ಬಂದು ನಮ್ಮದು ಸರ್ವೈಕಲ್ ವರ್ಟಿಬ್ರಾ ಇರ್ಬೋದು ಅಥವಾ ನಮ್ಮ ಲಂಬಾರ್ ರೀಜನ್ ಇರ್ಬೋದು, ಎಲ್ಲ ಫುಲ್ ಕರ್ವ್ ಆಗಿರುವಂಥ ಕೆಲಸ ಕೂತ್ಕೊಂಡು ಕೆಲಸ ಮಾಡಿರ್ತಾರೆ. ಸೊ ಸಿಟ್ಟಿಂಗ್ ಪೋಸ್ಚರ್ ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಆ ಸಿಟ್ಟಿಂಗ್ ಪೋಸ್ಚರ್ ಕೂಡ ಕರೆಕ್ಟ್ ಮಾಡೋ ಥರ ಅವರಿಗೆ ಏನು ಹೇಳೋದು, ಆ ರೀತಿ ಇರುವ ಟ್ರೀ ಚೇರ್ನ ಪ್ರೊವೈಡ್ ಮಾ ಯೂಸ್ ಮಾಡಲಿಕ್ಕೆ ಹೇಳ್ತೀವಿ. ಸೊ that ಈ ಒಂದು ಬ್ಯಾಕ್ ಪ್ರಾಬ್ಲಮ್ನ ಜಾಸ್ತಿಯಾಗಿ ಅವರಿಗೆ ಸಫರ್ ಆಗಲ್ಲ ಅಂತ. ಜೊತೆಯಲ್ಲಿ ಈ ಮೆಡಿಸಿನ್ಸ್ ಕೂಡ ಅವರಿಗೆ ಬೇಕಾಗುತ್ತೆ, ಯಾಕೆ ಅಂದರೆ ಅವರಿಗೆ ಡ್ಯಾಮೇಜ್ ಏನಾದರೂ ಆದರೆ ಅದನ್ನೆಲ್ಲ ರಿಕವರ್ ಮಾಡಬೇಕು. ಸೊ ಅದಕ್ಕೆ ಮೆಡಿಸಿನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ ಡಾಕ್ಟರ್, ಈ ಬಗ್ಗೆ ಬಹಳಷ್ಟು ಮಾತಾಡೋಣ. ಎಸ್ ವೀಕ್ಷಕರೇ, ಡಿಸ್ಕ್ ಸಮಸ್ಯೆಯ ಲಕ್ಷಣಗಳು ಮತ್ತು ಕಾರಣಗಳ ಬಗ್ಗೆ ತಿಳಿದುಕೊಂಡ್ವಿ. ಎಸ್ ಡಾಕ್ಟರ್, ಇನ್ನು ಸಿಟ್ಟಿಂಗ್ ಪೋಸ್ಚರ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈಗ ಮಕ್ಕಳನ್ನ ನೋಡಿದ್ರೆ ಅವ್ರು ಬೆಡ್ ಮೇಲೆ ಕುತ್ಕೊಂಡು ಹೋಮ್ವರ್ಕ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಈ ಥರ ಮಾಡೋದ್ರಿಂದ ಮುಂದೆ ಅವರಿಗೆ ಈ ಸಮಸ್ಯೆ ಕಾಣಿಸಬಹುದಾ ಅಂತ?
ಇವಾಗ ಮಕ್ಕಳಲ್ಲಿ ಏನಂದರೆ ಕುತ್ಕೊಂಡುದು ಮಾಡಿದ್ರು ಅವ್ರದ್ದು ಆ್ಯಕ್ಟಿವಿಟಿ ತುಂಬ ಇದಿರುತ್ತೆ. ಏನಂದರೆ ಆಟ ಆಡೋದಾಗಲಿ, ಹೊರಗಡೆ ಹೋಗಿ ಆಟ ಆಡೋದು. ಸೊ ಅವ್ರದ್ದು ಬಾಡಿ ತುಂಬ ಆ್ಯಕ್ಟಿವ್ ಇರೋದ್ರಿಂದ ಈ ರೀತಿ ಸಮಸ್ಯೆಗಳನ್ನ ಮುಂದುವರಿ ಲೈಕ್ ಅವ್ರದ್ದು ಲೈಫ್ ಇನ್ನೂ ಮುಂದುವರಿಯುವಾಗ ನೋಡ್ಬೋದಾ ಅಂತ ನೋಡಿದರೆ ಕೆಲವರಿಗೆ ಬರ್ಬೋದು. ಅಂದರೆ ಫ್ಯೂಚರಲ್ಲಿ ಅವ್ರು ಮಾಡೋ ಕೆಲಸ ಮೇಲೆ ಡಿಪೆಂಡ್ ಇರುತ್ತೆ. ಇವಾಗ ಚಿಕ್ಕ ವಯಸ್ಸಲ್ಲಿ ಎಲ್ಲ ಮಕ್ಕಳು ಹಾಗೆ ಕೂತ್ಕೊಂಡ್ರೆ ನಾವು ಕರೆಕ್ಟ್ ಮಾಡ್ಬೋದು. ಏನಂದರೆ ಸ್ವಲ್ಪ ಕರೆಕ್ಟಾಗಿ ಪಾಸ್ಚರ್ನ ಮೇಂಟೈನ್ ಮಾಡಲಿಕ್ಕೆ ಹೇಳ್ಬೋದು. ಇವಾಗ ಎಲ್ಲ ಮಕ್ಕಳದಲ್ಲಿ ಲೈಕ್ ನಮ್ಮ ಬಿಹೈಂಡಲ್ಲಿ ಸ್ವಲ್ಪ ಒಂದು ಈ ಥರ ಏನು ಹೇಳೋದು, ಕೂನ್ ಥರಲೋ ಸ್ವಲ್ಪ ಬೆಂಡಿಂಗ್ ಇರಲೇ ಇರುತ್ತೆ. ಯಾಕೆಂದರೆ ಸ್ಕೂಲ್ ಬ್ಯಾಗೆಲ್ಲ ಅಷ್ಟು ಹೆವಿ ಆಗಿರುತ್ತೆ. ಅದಕ್ಕೆ ಇವಾಗನೇ ರೂಲ್ಸ್ ಎಲ್ಲ ಬಂದಿದೆ, ಬ್ಯಾಗ್ಸದು ವೆಯ್ಟ್ನ ಕಡಿಮೆ ಮಾಡಬೇಕು ಅಂತೆಲ್ಲ. ಸೊ ಅದರಲ್ಲಿ ಅದು ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ಈ ವೆಯ್ಟ್ ತುಂಬ ನಾವು ಏನು ಹೇಳೋದು ಬ್ಯಾಕಲ್ಲಿ ಇಟ್ಕೊಂಡು ನಡೆಯಿದ್ರೆ ಒಬ್ವಿಯಸ್ಲಿ ಬ್ಯಾಕ್ ಪ್ರಾಬ್ಲಮ್ ಬರಲೇ ಬರುತ್ತೆ. ಕೆಲವು ಮಕ್ಕಳಿಗೆ ಬ್ಯಾಕ್ ಪೇನ್ ಅಂತ ಹೇಳ್ತಾರೆ because of this ಅಂತ ಹೇಳೋದು, ಈ ಬ್ಯಾಗದು ವೆಯ್ಟಿಂದ ಬರ್ಬೋದು. ಆಮೇಲೆ ಕುತ್ಕೊಂಡು ಈ ಥರ ಹೋಮ್ವರ್ಕ್ ಎಲ್ಲ ಮಾಡುವಾಗ ಸ್ವಲ್ಪ ಕರೆಕ್ಟ್ ಮಾಡಿ, ಡೈರೆಕ್ಟ್ ಸ್ಟ್ರೈಟ್ ಕುತ್ಕೊಳ್ಳಿಕ್ಕೆ ಹೇಳಿ. ಆಮೇಲೆ ಆ ಥರ ಕುತ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಟೇಬಲ್ ಹೈಟ್ ಸ್ವಲ್ಪ ಮೇಲೆ ಹತ್ಬಿಟ್ಟು ಅವರಿಗೆ ಆರಾಮಾಗಿ ಹೋಮ್ವರ್ಕ್ ಮಾಡೋ ಥರ ಇದು ಮಾಡಲಿಕ್ಕೆ ರೆಕಮೆಂಡ್ ಮಾಡ್ತೀವಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಇರುವಂಥವರು ಯಾವ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು ಅಂತ?
ಇವಾಗ ಆಹಾರ ಪದ್ಧತಿಯಲ್ಲಿ ನೋಡಿದರೆ ಅದೇ ಇವಾಗ ಏಜ್ ಆದವರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ನಾವು ಈಗ ಸಮಸ್ಯೆನ ನೋಡ್ಬೋದಂತ. ಸೊ ಅವರಲ್ಲಿ ಈ ರೀತಿ ವಿಟಮಿನ್ ಡಿ ಡೆಫಿಷಿಯನ್ಸಿ ಇರ್ಬೋದು ಅಥವಾ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇರ್ಬೋದು, ಬಿ ಟ್ವೆಲ್ ಡೆಫಿಷಿಯನ್ಸಿ, ಸೊ ಸುಮಾರಾಗಿ ಡೆಫಿಷಿಯನ್ಸಿಗಳನ್ನ ನಾವು ನೋಡ್ಬೋದು. ಸೊ ಅದಕ್ಕೆ ಅದು ಕರೆಕ್ಟ್ ಮಾಡುವ ಥರ ಟ್ರೀಟ್ಮೆಂಟ್ನ ಕೊಡಬೇಕು. ಸೊ ಅದ್ರ ಜೊತೆ ಮೆಡಿಸಿನ್ಸ್ ಜೊತೆ ಈ ರೀತಿ ಡಯಟ್ ನೋಡಿದರೆ ಸ್ವಲ್ಪ ಈವ್ನಿಂಗ್ ವಾಕೆಲ್ಲ ಮಾಡಲಿಕ್ಕೆ ಹೇಳ್ತೀವಿ ಅಥವಾ ಮಾರ್ನಿಂಗ್ ವಾಕ್ ಮಾಡಲಿಕ್ಕೆ ಹೇಳ್ತೀವಿ. ಸೊ that ಸ್ವಲ್ಪ ನಮಗೆ ಬಿಳಿ ಲೈಕ್ ಸನ್ಲೈಟಿಂದ ಸ್ವಲ್ಪ ನಮಗೆ ವೈಟಮಿನ್ ಎಲ್ಲ ಸ್ವಲ್ಪ ಸಿಗುವ ಅಂಥದ್ದು. ಆಮೇಲೆ ಕೊಲೆಸ್ಟ್ರಾಲ್ ಆ ರೀತಿ ಏನಾದರೂ ಇದ್ದರೆ ಈ ಥರ ವಾಕಿಂಗ್, ಬ್ರಿಸ್ಕ್ ವಾಕಿಂಗ್ ಎಲ್ಲ ಮಾಡೋದ್ರಿಂದ ಅದು ಸ್ವಲ್ಪ ಮಾನಿಟರ್ ಮಾಡ್ತಾ ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಆಮೇಲೆ ಏನಂದರೆ ಫುಡ್ಡಲ್ಲಿ ಮೇಯ್ನ್ಲಿ ಫುಡ್ ನೋಡಿದರೆ ಸ್ವಲ್ಪ ಜಾಸ್ತಿಯಾಗಿ ಮಿಲ್ಕನ್ನ ಕನ್ಸ್ಯೂಮ್ ಮಾಡಲಿಕ್ಕೆ ಹೇಳ್ತೀವಿ. ಯಾಕೆ ಅಂದರೆ ಅದರಲ್ಲಿ ವಿಟಮಿನ್ ಕ್ಯಾಲ್ಶಿಯಮ್ ಇರುತ್ತೆ. ಸೊ ಕ್ಯಾಲ್ಶಿಯಮಿಂದ ನಮಗೆ ಬೋನ್ ಹೆಲ್ತ್ ಇನ್ನೂ ಇಂಪ್ರೂವ್ ಆಗಲಿಕ್ಕೆ ಆಗುತ್ತೆ. ಸೊ ಇವಾಗ ಮಿಲ್ಕ್ ಆಗಿ ತಗೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಪನ್ನೀರ್, ಮಿಲ್ಕ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಬೋದು. ಲೈಕ್ ಪನ್ನೀರ್ ಇರ್ಬೋದು, ಚೀಸ್ ಇರ್ಬೋದು, ಅಥವಾ ಲೈಕ್ ಕಾಟೇಜ್ ಆ ಥರ ಬಟರ್ ಇರ್ಬೋದು, ಗೀ ಇರ್ಬೋದು, ಏನಾದರೂ ಈ ಸ್ವಲ್ಪ ಜಾಸ್ತಿಯಾಗಿ ನಾವು ತಗೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ. ಆಮೇಲೆ ಇವಾಗ ಮಿಲ್ಕ್ ಕುಡಿತಾ ಇದೆ ಅಂದರೆ ಅದರಲ್ಲಿ ಸ್ವಲ್ಪ ಗೀ ಹಾಕ್ಕೊಂಡು ಕುಡಿಬೋದು ಅಥವಾ ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡು ಕುಡಿಬೋದು. ಆಮೇಲೆ ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಟ್ರಿ ಚೇಂಜಸ್ ಇರೋದ್ರಿಂದ, ಇನ್ಫ್ಲಮೇಟ್ರಿ ಅಂದರೆ ನಮ್ಮ ಬಾಡಿಯಲ್ಲಿ ಈ ರೀತಿ ಡಿಸ್ಕ್ ಬಲ್ಜ್ ಏನಾದರೂ ಆದರೆ, ಇನ್ಫ್ಲಮೇಷನ್ ಏನಾದರೂ ಆದರೆ ನಮ್ಮ ಜಾಯಿಂಟಿಗೆ ಅದು ಸ್ವಲ್ಪ ಏನು ಹೇಳೋದು ಬ್ಯಾಡಾಗಿ ಎಫೆಕ್ಟ್ ಆಗುವಂಥದ್ದು. ಸೊ ಅದಕ್ಕೆ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ನಾವು ಇವಾಗ ನಮ್ಮದು ಇಂಡಿಯನ್ ಕುಯಿಸನಲ್ಲಿ ಏನಂದರೆ ಶುಂಠಿ ಜಾಸ್ತಿ ಯೂಸ್ ಮಾಡ್ತೀವಿ.
ಗಾರ್ಲಿಕ್ ಯೂಸ್ ಮಾಡ್ತೀವಿ. ಸೊ ಅದೆಲ್ಲ ಸ್ವಲ್ಪ ಮಿನಿಮಲ್ ಅಮೌಂಟ್ ಆಫ್ ಅದೆಲ್ಲ ನಮ್ಮ ಒಳಗಡೆ ಹೋಗೋದು ತುಂಬ ಒಳ್ಳೆಯದಾಗುತ್ತೆ. ಯಾಕೆ ಅದರಲ್ಲಿ ಎಲ್ಲ ಆ್ಯಂಟಿ ಇನ್ಫ್ಲಮೇಟ್ರಿ ಏನು ಹೇಳೋದು ಹೆಲ್ಪ್ ಮಾಡುವ ಪದಾರ್ಥಗಳಿದ್ದೀವಿ. ಟರ್ಮರಿಕ್ ಅಂದರೆ ಕುರ್ಕುಮಿನ್ ಅಂತ ಇರುತ್ತೆ, ಜಿಂಜರಲ್ಲಿನೂ ಅದೇ ಥರ. ಸೊ ಇದೆಲ್ಲ ನಮ್ಮದು ಬೋನ್ ಹೆಲ್ತಿಗೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ಸ್ದು ಆಗಿ ಗ್ರೀನ್ ಟೀನ ದಿನ ಬೆಳಿಗ್ಗೆ ಒಂದು ಕುಡಿಯೋದು ತುಂಬ ಒಳ್ಳೆಯದಾಗುತ್ತೆ. ಅದು ನಮ್ಮದು ಬ ಫ್ಯಾಟನ್ನ ಬರ್ನ್ ಮಾಡೋದಕ್ಕೆ, ಸ್ವಲ್ಪ ಎನರ್ಜಿ ಬರೋದಕ್ಕೆ. ಹಾಗಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಮದು ಸ್ಕಿನ್, ಹೇರ್ ಹೆಲ್ತ್ ಎಲ್ಲ ನೋಡಿದರೆ ಓವರಾಲ್ ಆ್ಯಂಟಿ ಆಕ್ಸಿಡೆಂಟ್ಸ್ ನಮಗೆ ಬೇಕು ಅಂತಿರೋದು. ಸೊ ಅದು ನಮಗೆ ಸಿಗುವಂಥದ್ದು. ಆಮೇಲೆ ಹೇಗೆ ಆಗುತ್ತೆ ಅಂದರೆ ನಮ್ಮದು ಗಟ್ ಹೆಲ್ತ್ ಇಂಪ್ರೂವ್ ಆಗಬೇಕು. ಯಾಕೆಂದರೆ ನಾವು ಇವಾಗ ಏನು ತಿಂದ್ರೂ ಗಟ್ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಏನೂ ಅಬ್ಸಾರ್ಬ್ ಆಗಲ್ಲ. ಸೊ ಗಟ್ ಹೆಲ್ತ್ ಇಂಪ್ರೂವ್ ಆಗಲಿಕ್ಕೆ ಪ್ರೋಬಯೋಟಿಕ್ಸ್ನ ಜಾಸ್ತಿಯಾಗಿ ಯೂಸ್ ಮಾಡ್ಬೋದು. ಸೊ that ಕರ್ಡನ್ನ ನಾವು ಜಾಸ್ತಿ ತಗೋಬೋದು. ಕರ್ಡಲ್ಲಿ ಎಲ್ಲ ಜಾಸ್ತಿ ಪ್ರೋಬಯೋಟಿಕ್ಸ್ ಇರುತ್ತೆ, ಯೋಗಟ್ ಆಗಲಿ, ಸೊ ಅದೆಲ್ಲ ಸ್ವಲ್ಪ ತಿನ್ನಲಿಕ್ಕೆ ಹೇಳ್ತೀವಿ. ಸೊ that calcium ಇರುತ್ತೆ, ಜೊತೆಯಲ್ಲಿ ಪ್ರೋಬಯೋಟಿಕ್ಸ್ ಇರುತ್ತೆ. ಸೊ ನೀವು ಏನು ಸಪ್ಲಿಮೆಂಟ್ರಿ ಮೆಡಿಸಿನ್ಸ್ ಹಾಕಿದ್ರೂ ಅದೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಆಗಲಿಕ್ಕೆ ನಮ್ಮದು ಗಟ್ ಹೆಲ್ತ್ ಇಂಪ್ರೂವ್ ಆಗಿರಬೇಕು, ಚೆನ್ನಾಗಿರಬೇಕು. ಜೊತೆಯಲ್ಲಿ ಗಟ್ ಬ್ಯಾಕ್ಟೀರಿಯಾ ಕೂಡ ಚೆನ್ನಾಗಿ ಇರಬೇಕು. ಸೊ that ನಮ್ಮದೆಲ್ಲ ಅಬ್ಸಾರ್ಬ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ that ಈ ರೀತಿ ಯೋಗಟ್ ಆಗಲಿ, ಕರ್ಡ್ ಆಗಲಿ, ದಹಿ ಇದೆಲ್ಲ ಜಾಸ್ತಿ ನಾವು ಕನ್ಸ್ಯೂಮ್ ಮಾಡ್ಬೋದು. ಆಮೇಲೆ ಎಸ್ಪೆಷಲಿ ಫುಡ್ ಐಟಮ್ಸ್ ಎಲ್ಲ ನೋಡಿದರೆ ನಮ್ಮದು ವೆಯ್ಟ್ ಗೇನ್ ಏನಾದರೂ ಇದ್ದರೆ ವೆಯ್ಟ್ ಲಾಸ್ನ ನಾವು ಮಾಡಬೇಕಾಗತ್ತೆ. ಯಾಕೆಂದರೆ ಈ ಬೋನ್ ಇದೆಯಲ್ಲ, ನಮ್ಮದು ಸ್ಪೈನ್ ಮತ್ತು ಸ್ಟ್ರಾಂಗ್ ಇರಬೇಕು ಅಂದರೆ ನಮ್ಮದು ಬಾಡಿ ವೆಯ್ಟ್ ಕೂಡ ಬ್ಯಾಲೆನ್ಸ್ ಆಗಿರಬೇಕು. ಕೆಲವರದ್ದು ಬಿ ಎಮ್ ಐ ಎಲ್ಲ ಜಾಸ್ತಿ ಆಗಿರುತ್ತೆ, maybe thirty, twenty five, thirty, thirty two ಹಾಗೆಲ್ಲ ಹೋದರೆ ಅವ್ರದ್ದು ಬೋನಿಗೆ ಪ್ರಾಬ್ಲಮ್ ಬರಲೇ ಬರುತ್ತೆ. ಸೊ that ಆ ವೆಯ್ಟನ್ನ ರೆಡ್ಯೂಸ್ ಮಾಡೋ ಥರ ಡಯಟ್ ಪ್ಲ್ಯಾನ್ನ ನೀವು ಫಾಲೋ ಮಾಡಬೇಕು. ಸೊ that ಅವ್ರದ್ದು ಬಾಡಿ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ, ಜೊತೆಯಲ್ಲಿ ಅವ್ರದ್ದು ಬೋನ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ that ಅವ್ರದ್ದು ಏನಂದರೆ ಮಂಡಿ ನೋವು ಆಗೋದಾಗಲಿ, ಅವ್ರದ್ದು ಬ್ಯಾಕ್ ಪೇನ್ ಆಗೋದಾಗಲಿ, ಎವ್ರಿಥಿಂಗ್ ಈ ಡಯಟಿಂದ ಅವರಿಗೇನು ಅನಿಸುತ್ತೆ ಸ್ವಲ್ಪ ಕಡಿಮೆ ಆಗೋ ಥರ. ಸೊ ಜೊತೆಯಲ್ಲಿ ನಮ್ಮದು ಮೆಡಿಸಿನ್ಸ್ ಕೂಡ ಯೂಸ್ ಮಾಡಿದರೆ ಬೇಗನೆ ಎಫೆಕ್ಟ್ ಆಗುವಂಥದ್ದು. ಸೊ ಎಸ್ಪೆಷಲಿ ಡಯಟೆಲ್ಲ ನೋಡಿದರೆ ಇಷ್ಟೆಲ್ಲ ಮಾಡಿದರೆ ಸಾಕು. ಮತ್ತು ಜಾಸ್ತಿಯಾಗಿ ಅಂತ ಹೇಳೋದು ಪ್ಯೂರ್ ಡಯಟ್ ಪ್ಲ್ಯಾನ್ ಅಂತೆಲ್ಲ ಬೇಡ ಇದಕ್ಕೆ. ಯಾಕೆಂದರೆ ಲೈಕ್ ಎವ್ರಿಥಿಂಗ್ ನಮಗೆ ಮ್ಯಾಟರ್ ಆಗುತ್ತೆ. ಲೈಕ್ ನಮ್ಮ ಬಾಡಿಗೆ ಎಲ್ಲನೂ ನಮಗೆ ಬೇಕು. ವಿಟಮಿನ್ ಬಿ ಟ್ವೆಲ್ವ್ ಎಲ್ಲ ಜಾಸ್ತಿ ನಮಗೆ ಬೇಕು ಅಂದಿದ್ದರೆ ನಾವು ಇದು ನಾನ್ ವೆಜ್ಜನ್ನು ತಿನ್ನಬೇಕಾಗುತ್ತೆ. ಯಾ ಯಾಕೆಂದರೆ ಅದರಲ್ಲಿ ಜಾಸ್ತಿ ವಿಟಮಿನ್ ಬಿ ಟ್ವೆಲ್ವ್ ಇರುತ್ತೆ, ಎಸ್ಪೆಷಲಿ ಲಿವರಲ್ಲಿ ಬಿ ಟ್ವೆಲ್ವ್ ಜಾಸ್ತಿ ಲಭ್ಯವಾಗಿರುತ್ತೆ. ಸೊ ನಾನ್ ವೆಜ್ ಅವರಿಗೆ ಈ ಥರ ಲಿವರ್ ಜಾಸ್ತಿಯಾಗಿ ನೀವು ತಿನ್ಬೋದು. ಜಾಸ್ತಿ ಅಂದರೆ ಅದೇ ವಿ ವಾರಕ್ಕೆ ಒಂದು ಒಂದು ಸಲ ಎರಡು ಸಲ ಎಲ್ಲ ಲಿವರ್ನ ಕನ್ಸ್ಯೂಮ್ ಮಾಡ್ಬೋದು. ಸೊ that ಅದರಿಂದ ವಿಟಮಿನ್ ಬಿ ಟ್ವೆಲ್ ಲಭ್ಯವಾಗುವಂಥದ್ದು. ವೆಜಿಟೇರಿಯನ್ ಅವರಿಗೆ ಏನಂದರೆ ಸ್ಪಿನಚ್ನ ಜಾಸ್ತಿ ತಿನ್ಬೋದು. ಅಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸಲ್ಲಿ ಈ ರೀತಿ ವಿಟಮಿನ್ ಬಿ ಟ್ವೆಲ್ವ್ ಇದೆ. ಬಟ್ ಏನಂದರೆ ಲಿವರಲ್ಲಿ ಇಷ್ಟು ಅಷ್ಟೊಂದು ಅಮೌಂಟ್ ಆಫ್ ಬಿ ಟ್ವೆಲ್ವ್ ಇರಲ್ಲ. ಬಟ್ ಆದ್ರೂ ಸ್ಪಿನಚ್, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿಯಾಗಿ ನೀವು ತಿನ್ಬೋದು.
ಆಮೇಲೆ ಚೆನ್ನಾಗಿ ನೀರು ಕುಡಿಬೇಕು. ಹೈಡ್ರೇಷನ್ ತುಂಬ ಇಂಪಾರ್ಟೆಂಟ್ ಇದೆ. ಹೈಡ್ರೇಷನ್ ಕೂಡ ಚೆನ್ನಾಗಿ ನಾವು ಮಾಡಬೇಕು. ಒಂದು ದಿನಕ್ಕೆ at least three litres of ನೀರನ್ನು ಕುಡಿಬೇಕು. ಆಮೇಲೆ ಎಕ್ಸಸೈಸ್ ಇದ್ದರೆ ಅದು ರೆಗ್ಯುಲರ್ ಆಗಿ ಮಾಡಬೇಕು. ಯೋಗ ಏನಾದರೂ ಮಾಡ್ತಾ ಇದೆ ಅಂದರೆ ಅದನ್ನು ತುಂಬ ಚೆನ್ನಾಗಿದೆ. ಯಾಕೆಂದರೆ ಯೋಗಿಕ್ ಪಾಸ್ಚರ್ಸ್ ಇರುತ್ತೆ, ಅದು ಕೂಡ ನಮಗೆ ಈ ಬ್ಯಾಕ್ ಪೇನಿಗೆಲ್ಲ ತುಂಬ ಹೆಲ್ಪ್ ಆಗಿರುವಂಥ ಆಸನಗಳು ಅದರಲ್ಲಿದೆ. ಭುಜಂಗಾಸನ ಆಗಿರ್ಬೋದು, ವಜ್ರಾಸನ ಆಗಿರ್ಬೋದು. ಸೊ ಈ ಆಸನಗಳೆಲ್ಲ ನಾವು ಚೆನ್ನಾಗಿ ವರ್ಕೌಟ್ ನಾವು ದಿನ ಮಾಡ್ತಾ ಇದೆ ಅಂದರೆ ನಮ್ಮದು ಬ್ಯಾಕಿಗೆ ತುಂಬ ಸ್ಟ್ರಾಂಗ್ ಕೊಡೋದಕ್ಕೇನು ಈ ರೀತಿ ನರ್ವ್ ಕಂಪ್ರೆಷನ್ ಆ ರೀತಿ ಏನಾದರೂ ಆದರೆ ಅದು ಕೂಡ ಸ್ವಲ್ಪ ಇಂಪ್ರೂವ್ ಆಗಲಿಕ್ಕೇನು ಹೆಲ್ಪ್ ಆಗುವಂಥದ್ದು. ಸೊ ಮೆಡಿಸಿನ್ಸ್ ಜೊತೆ ಈ ರೀತಿ ಇರೋ <clears throat> exercise ಕೂಡ ಫಾಲೋ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಇರುವಂತಹ ಪೇಷಂಟ್ಸ್ ಟ್ರೀಟ್ಮೆಂಟ್ ತಗೊಂಡು ಕ್ಯೂರ್ ಆಗಿರುತ್ತೆ. ಸೊ ಅಂಥವರಲ್ಲಿ ಮತ್ತೆ ಈ ಸಮಸ್ಯೆ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ, ರೀಅಕರೆನ್ಸ್ ರೇಟ್ ಬಗ್ಗೆ ನೋಡೋದಾದ್ರೆ?
ರೀಅಕರೆನ್ಸ್ ಇವಾಗ ಪ್ರಾಪರ್ ಕರೆಕ್ಟ್ ಮೆಡಿಸಿನ್ಸ್ ಹಾಕ್ತಾ ಇದೆ ಅಂದರೆ ಅವರಿಗೆ ಈ ರೀತಿ ಸಮಸ್ಯೆನ ತಿರ್ಗಾ ಬರಲ್ಲ ಅಂತ ಇರೋದು. ಆಮೇಲೆ ಕೆಲವರದು ಏನಾಗುತ್ತೆ ಅಂದರೆ ಇವಾಗ ಪ್ರಾಪರ್ ಟ್ರೀಟ್ಮೆಂಟ್ ಮಾಡಲಿಲ್ಲ, ಬರೀ ಪೇಯ್ನ್ ಕಡಿಮೆ ಆಗಲಿಕ್ಕೆ ಮೆಡಿಸಿನ್ಸ್ ಹಾಕ್ತಾ ಇರೋರಾಗಲಿ, ಸಪ್ಲಿಮೆಂಟ್ ಮೆಡಿಸಿನ್ಸ್ ಮಾತ್ರ ತಗೊಂಡು ಇದ್ದವರಲ್ಲಿ ಈ ಸಮಸ್ಯೆ ಮೇ ಬಿ ಅವರು ಈ ಒಂದು ಸಮಸ್ಯೆ ಇದ್ದಾಗ ಮೇ ಬಿ ಏನಂದರೆ ಒಂದು ಸ್ವಲ್ಪ ದಿನ ಚೆನ್ನಾಗಿ ರೆಸ್ಟೆಲ್ಲ ಮಾಡಿ ಇದು ಮಾಡುವಾಗ ಮೇ ಬಿ ಅವ್ರದ್ದು ನೋವೆಲ್ಲ ಕಡಿಮೆ ಆಗುತ್ತೆ. ಅವ್ರೇನು ಅನ್ಕೋತಾರೆ ಅಂದರೆ ಓಕೆ ಆ ಪೇಯ್ನ್ ಕಡಿಮೆ ಆಗಿದೆ, ಸೊ that ನನಗೆ ಇನ್ನೂ ಬರಲ್ಲ ಅಂತ. ಬಟ್ ಏನಂದರೆ ಆ ಒಂದು ಏರಿಯಾದಲ್ಲಿ ಮೇ ಬಿ ಆ ಬಲ್ಜ್ ಆಗಿರೋ ಪೋರ್ಷನ್ ಇದೆಯಲ್ಲ, ನ್ಯೂಕ್ಲಿಯಸ್ ಪಲ್ಪೋಸಸ್ ಅಂದ್ರೆ ಜೆಲ್ ಪಾರ್ಟು, ಮೇ ಬಿ ಅದು ತಿರ್ಗಾ ಆ ಪ್ಲೇಸಿಗೆ ಬಂದಿರುತ್ತೆ. ಬಟ್ ಅದಕ್ಕೆ ಗ್ಯಾರಂಟಿ ಇರಲ್ಲ, ತಿರ್ಗಾ ನಿಮ್ಮದು ಆ್ಯಕ್ಟಿವಿಟಿ ತಿರ್ಗಾ ವಾಪಸ್ ಅದೇ ಥರ ಬಂದರೆ ತಿರ್ಗಾ ಆಚೆ ಬರ್ಬೋದಾ ಅಂತ ಅದಕ್ಕೆ ಅಶ್ಯೂರೆನ್ಸ್ ಇರಲ್ಲ. ಅದರಿಂದ ಮೇ ಬಿ ನಿಮಗೆ ಇನ್ನೂ ರಿಕರೆನ್ಸ್ ಆಗಿರುತ್ತೆ. ಸೊ ಅದಕ್ಕೆ ಏನಂದರೆ ಪ್ರಾಪರ್ ಟ್ರೀಟ್ಮೆಂಟ್ನ ಪ್ರಾಪರ್ ಡ್ಯೂರೇಷನ್ ಮಾಡಿದರೆ ಆ ಒಂದು ಪ್ರಾಸೆಸ್ ಮತ್ತೆ ಬರಲ್ಲ ಅಂತ ಅಶ್ಯೂರೆನ್ಸ್ ಇರುತ್ತೆ. ಸೊ ಅದಕ್ಕೆ ಬ್ಯಾಕ್ ಪೇನ್ ಬಂದ್ರೂ ಲಾಂಗ್ ಟೈಮ್ ಟ್ರೀಟ್ಮೆಂಟನ್ನೇ ಮಾಡಬೇಕು. ಮೇ ಬಿ ಅದು ಒಂದು ಮಂತ್, ಒಂದು ತಿಂಗಳಿಂದ ಇರ್ಬೋದು, ಹತ್ತು ವರ್ಷದಿಂದ ಇದ್ದರೂ ಕೂಡ ನಾವು ಹೇಳೋ ಅಷ್ಟು ಡ್ಯೂರೇಷನ್ ಆಫ್ ಮೆಡಿಸಿನ್ಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರೆನ್ಸ್ ಬರುತ್ತೆ, ಮತ್ತು ತಿರ್ಗಾ ಬರಲ್ಲ ಅಂತ. ಮತ್ತು ಏನಂದರೆ ನೀವು ಅದೇ ರೀತಿ ಅದನ್ನು ಮೇಂಟೈನ್ ಕೂಡ ಮಾಡಬೇಕು. ಸೊ ಹಾಗಾಗಿ ಅದು ರಿಕರೆನ್ಸ್ ಬರೋದು ತುಂಬ ಕಡಿಮೆ ಆಗಿರುತ್ತೆ.
ಓಕೆ ಡಾಕ್ಟರ್, ಇನ್ನು prevention is better than cure ಅಂತಾರೆ. ಸೊ ಈ ಸಮಸ್ಯೆ ಕಾಣಿಸ್ಕೊಳ್ಬಾರ್ದು ಅಂದರೆ ನಾವು ಯಾವೆಲ್ಲ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೊಳ್ಬೇಕು ಅಂತ?
ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ನೋಡಿದರೆ ಇವಾಗ ಓವರ್ ವೆಯ್ಟ್ ಏನಾದರೂ ಇದ್ದರೆ ವೆಯ್ಟನ್ನು ಕಡಿಮೆ ಮಾಡಬೇಕು. ಆಮೇಲೆ ಏಜ್ ಆದವರಲ್ಲಿ ನಾನು ಹೇಳಿದ್ದು ಬರುತ್ತೆ ಅಂತ, ಸೊ ಅವರಿಗೆ ಏನು ಮಾಡಬೇಕಂದ್ರೆ ಅವರದ್ದು ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಬೇಕು, ರೆಗ್ಯುಲರ್ ಚೆಕಪ್ಸ್ನ ಮಾಡಬೇಕು. ಅವರದ್ದು ಬಾಡಿ ಕ್ಯಾಲ್ಶಿಯಂ ಬೋ ವಿಟಮಿನ್ ಡಿ ಇರ್ಬೋದು, ಬಿ ಟ್ವೆಲ್ವ್ ಇರ್ಬೋದು, ಇದೆಲ್ಲ ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಹೋಗಬೇಕು. ಆಮೇಲೆ ಏನಾದರೂ ಆಟೋ ಇಮ್ಯೂನ್ ಕಂಡೀಷನ್ ಇದೆಯಾ ಅಂತ ಕೂಡ ಚೆಕ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಇವಾಗ ರೊಮ್ಯಾಟೋಡ್ ಆರ್ಥ್ರೈಟಿಸ್ ಇರ್ಬೋದು ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್ ಇರ್ಬೋದು. ಸೊ ರೆಗ್ಯುಲರ್ ಚೆಕಪ್ಸ್ನ ಮಾಡಿದರೆ ಈ ರೀತಿ ಇರೋ ಸಮಸ್ಯೆಗಳನ್ನ ನಾವು ರೂಲ್ ಔಟ್ ಮಾಡ್ಬೋದು. ಅದು ಏನಿಲ್ಲ ಅಂದಿದ್ದರೆ ಇದು ಈ ರೀತಿ ಕಡಿಮೆ ಏನಾದರೂ ಇದೆ ಅಂದರೆ ಅದಕ್ಕೆ ನಾವು ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ನ ಮಾಡಿದರೆ ಅವರಿಗೆ ಫರ್ದರಾಗಿ ಲೇಟರ್ ಸ್ಟೇಜಲ್ಲಿ ಈ ರೀತಿಯ ಸ ಕಂಡೀಷನ್ ಬರೋದನ್ನು ನಾವು ಪ್ರಿವೆಂಟ್ ಕೂಡ ಮಾಡ್ಬೋದು. ಆಮೇಲೆ ಇನ್ನೊಂದು ಚೆನ್ನಾಗಿ ಈ ರೀತಿ ಫುಡ್ ಡಯಟ್ನ ಫಾಲೋ ಮಾಡುವಂಥದ್ದು. ಹಾಗಾಗಿ ನಮಗೆ ಬೇಕು ಲೈಕ್ ಇವಾಗ ಕ್ಯಾಲ್ಶಿಯಂ ಕಡಿಮೆ ಇದ್ದರೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ನ ತಗೊಳ್ಳೋದು, ಕ್ಯಾಲ್ಶಿಯಂ ರಿಚ್ ಇರೋ ಫುಡ್ ಐಟಮ್ಸ್ನ ತಗೊಳ್ಳೋದು, ಇದೆಲ್ಲ ನಾವು ರೆಗ್ಯುಲರಾಗಿ ಮಾಡ್ತಾ ಹೋದರೆ ನಮಗೆ ಒಂದು ಲಿಮಿಟ್ವರೆಗೂ ನಾವು ಇದನ್ನು ಪ್ರಿವೆಂಟ್ ಮಾಡ್ಬೋದು. ಆಮೇಲೆ ವೆಯ್ಟ್, ಓವರ್ ವೆಯ್ಟ್ ಏನಾದರೂ ಇದ್ದರೆ ಅದನ್ನು ವೆಯ್ಟ್ ಕಡಿಮೆ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಸೊ that ಫ್ಯೂಚರಲ್ಲಿ ಅವರಿಗೆ ನೀ ಪ್ರಾಬ್ಲಮ್ ಬರೋದಾಗಲಿ, ಬ್ಯಾಕ್ ಪೇನ್ ಪ್ರಾಬ್ಲಮ್ ಬರೋದಾಗಲಿ ಅದು ಕೂಡ ನಾವು ಪ್ರಿವೆಂಟ್ ಮಾಡ್ತಾ ಹೋಗ್ಬೋದು. ಸೊ ಅದಕ್ಕೆ ಪ್ರಿವೆಂಟಿವ್ ಮೆಷರ್ಸ್ ನೋಡಿದರೆ ಮತ್ತು ಇನ್ನೊಂದು ರೆಗ್ಯುಲರ್ ಎಕ್ಸಸೈಸ್ನ ನಾವು ಅಡ್ವೈಸ್ ಮಾಡ್ತೀವಿ. ಇವಾಗ ಏಜ್ ಆಗ್ತಾ ಅವ್ರೇನೆಂದರೆ ಮನೆ ಒಳಗಡೆನೇ ಇರುತ್ತೆ, ಆಚೆ ಹೋಗಲ್ಲ. ಸೊ ಆ ಒಂದು ಏನು ಹೇಳೋದು ಹ್ಯಾಬಿಟ್ಸ್ನ ನೀವು ಬ್ರೇಕ್ ಮಾಡಬೇಕು. You should go out, ಹೊರಗಡೆ ಹೋಗಬೇಕು, ಎಕ್ಸಸೈಸ್ ಮಾಡಬೇಕು. ನಮ್ಮ ಇಲ್ಲಿ ಇಲ್ಲೆಲ್ಲ ಸುಮಾರು ಪಾರ್ಕ್ಸ್ ಇದ್ದೀವಿ, ಅಲ್ಲೆಲ್ಲ ಸುಮಾರಾಗಿ ನಮ್ಮದು ಬಾಡಿ ಎಲ್ಲ ಎಕ್ಸಸೈಸ್ ಮಾಡಬೇಕು. ಫ್ರೀಯಾಗಿ ನಮಗೆ ಇಷ್ಟೆಲ್ಲ ಸುಲಭವಾಗಿ ಫೆಸಿಲಿಟೀಸ್ ಇದೆ, ಅದನ್ನೆಲ್ಲ ಜಾಸ್ತಿ ಯೂಸ್ ಮಾಡಬೇಕು. ಸೊ that ನಮ್ಮದು ಬಾಡಿ ಫಿಟ್ಟಾಗಿರುತ್ತೆ, ಸೊ that ನಮ್ಮದು ಬೋನ್ ಹೆಲ್ತ್ ಕೂಡ ಚೆನ್ನಾಗಿರುವಂಥದ್ದು. ಸೊ ಅದಕ್ಕೆ ಮೇಕ್ ಶ್ಯೂರ್ ಅದೆಲ್ಲ ನೀವು ಚೆನ್ನಾಗಿ ಯೂಸ್ ಮಾಡ್ತಾ ಇದೆ, ಇನ್ನು ಕರೆಕ್ಟ್ ವೇ ಕರೆಕ್ಟ್ ವೇಯಲ್ಲಿ ಅದೆಲ್ಲ ಯೂಸ್ ಮಾಡ್ತಾ ಇದೆ ಅಂದರೆ ನಿಮಗೆ ಅದೇ ಇರುತ್ತೆ, ಪ್ರಿವೆಂಟಿವ್ ಆಗಿ ಅದೇನೇ ನಾವು ಯೂಸ್ ಮಾಡ್ಬೋದು.
ಓಕೆ ಡಾಕ್ಟರ್, ಇನ್ನು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಬಹಳಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ರಿ. Thank you so much.
Thank you.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಡಿಸ್ಕ್ ಸಮಸ್ಯೆಯ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ನೀವು ಕರೆ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತನಾಡಬಹುದು, ಭೇಟಿಯಾಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನ ಕಂಡುಕೊಳ್ಳಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.